ಸುಂದ್ರ್ಯಾ ಮಗ ನಾ ಮನಿಗೆ ಬಂದಿಲ್ಲ, ಬರ್ಲಿ ಮಗ ಅವ. ಬಂದ್ರ ಪ್ಲೇಟ್ ಆ ಮಗ್ಗ ಮಾರಿ ಹಬ್ಬ. ಬರ್ಲಿ ಮಗ ಅವ. ತೆಗದಿಲ್ಲ ಬಗಸಿಲ್ಲ. ಈ ಮಗನ ದಶಿಂದ ಊರಾಗ ನನಗ ಮರ್ಯಾದೆ ಇಲ್ದಂಗ ಆಗೈತಿ. ದಿವಸ ಒಂದ್ ರಾಲಿ ಮಾಡ್ಕೊಂಡ ಬರ್ತಾನ ಮಗ ಮನಿಗೆ. ಬರ್ಲಿ ಅಂದ ಮಗ ಮನಿಗೆ ಅವಾಗ.
ಪೂಜ್ಯ ತಂದೆಯವರಿ, ಏಕೆ ನನ್ನ ಹೀಗೆ ಗುರಾಯಿಸುತ್ತಿರುವಿರಿ?
ಒಂದ್ ಕೊಡಬಾರ ಕೊಟ್ಟಿನಿ ಅಂದ್ರ ಮಗನ ಮೂರ್ ಊರ್ ಸುತ್ತ ಹಾದ ಬಂದ ಇಲ್ಲೇ ಬೀಳ್ತಿ.
ಯಾಕಪ್ಪ ಏನಾತು?
ಹಂಗಲ್ಲೋ ಮಗನ, ನಿನ್ನೆ ಅಲ್ಲಿ ಸಾಲಿ ಐತಕ ಹೊರಾಪ್ ಮಗಳ ಶೀಲಾಗ ಬೆಲ್ಲ ಕೊಡಂದತ್ಲ.
ತಪ್ಪು ತಿಳಿಬೇಡಿ ಪಿತಾಜಿ, ನಂದೇನು ತಪ್ಪಿಲ್ಲ. ಅವಳು ಕೈಯಾಗ ಬೆಲ್ಲ ಚಕ್ ಹಿಡ್ಕೊಂಡ್ ಹೊಂಟಳು, ತಿನ್ನಾಕ ಒಂದ್ ಸ್ವಲ್ಪ ಬೆಲ್ಲ ಕೇಳಿ ಅಷ್ಟೇ.
ಹಂಗಲ್ಲೋ ಮಗನ, ನಮ್ಮ ಮನ್ಯಾಗ ತಿನ್ನಾಕ ಬ್ಯಾಲ ಇದ್ದಿದ್ದಿಲ್ಲನ?
ಯಪ್ಪ, ನಮ್ಮ ಮನ್ಯಾಂದ ಸಾದಾ ಬೆಲ್ಲ, ಅಗಿತೆ ಇದ್ದಿದ ಆರ್ಗ್ಯಾನಿಕ್ ಬೆಲ್ಲ, ಅದನ್ನ ಸ್ವಲ್ಪ ಟೇಸ್ಟ್ ಮಾಡಕ್ ಕೇಳಿ.
ಆರ್ಗ್ಯಾನಿಕ್ ಬೆಲ್ಲ ಬೇಕನಪ್ಪ ನಿನಗ? ಟೆಸ್ಟ್ ಕೊಟ್ಟಿರ್ಬೇಕಲ್ಲ.
ಹೊಟ್ಟೆಕ್ರಿ ಅದೇನ ಬರಬರಿ ಇದ್ದಿದ್ದಿಲ್ಲ.
ಅದ್ ಹೆಂಗ ಸಿಹಿ ಹತ್ತತ್ ನಿನಗ? ಅಕ್ಕಿ ಕಡೆ ಚಪ್ಪಾಳೆ ಬರ್ಸ್ಕೊಂಡ್ ಬಂದು ನಿನಗ ನಾಚಿಕಿ ಮಾನ ಮರ್ಯಾದೆ ಒಂದ್ ಈಟ್ರಿ ಐತನ?
ಯಪ್ಪ, ಅವ ನಿನಗ ಇಲ್ಲ, ನನಗೆ ಹೆಂಗಿರ್ತಾವ ಹೇಳು.
ಅದು ಹೋಲಿ ಬಿಡು, ಎಮ್ಮಿ ಕಟ್ಸಕ್ ಹೋಗಿದ್ಲ, ಎಮ್ಮಿ ಎಲ್ಲೈತು? ಹಗ್ಗ ಒಂದ ಐತ್ಲ.
ಯಪ್ಪ, ಎಮ್ಮೆ ಕಡ್ಸುತ್ನ್ಯಾಗ ಎಮ್ಮೆ ಸುಮಾರು ನಿಂದ್ರಬೇಕಲ್ಲ, ಅದ ಒಮ್ಮೆ ಹಿಂಗ್ ಒದ್ದಿದೈತಿ, ಒಮ್ಮೆ ಹಿಂಗ್ ಒದ್ದಿದೈತಿ, ಅದಕ್ಕ ಅವಂಗ ಮಾರಿ ಬಂದಾನೆ ಅದನ್ನ.
ಅಲ್ಲೋ ಉಗಂಡ ಮಾರ್ಯಾವನ, ಇರುದೊಂದ್ ಎಮ್ಮಿತ್ತು, ಅದನ್ನು ಮಾರಿ ಬಂದೇನ. ನೀ ಇನ್ನು ಮನ್ಯಾಗ ಇರ್ಬೇಡ, ನಡ್ರಿ ನಡ್ರಿ ಮಂಜ ಮಗ ನಡ್ರಿ. ಮತ್ತ್ಯಾಕ ಹೊಳ್ಳಿ ಬರ್ತೀವ ಇಲ್ಲಿ? ಹೊಳ್ಳಿ ಬಂದೆ ನಿನ್ನ ಕಾಲ್ ಮರ್ಯಾಗ ಬಡಿತಾನ ಮತ್ತ.
ಹೋಗ ನೀನ್ ಹಗ್ಗ ದುಡ್ಡು ತಿನ್ನೋದು ಗೊತ್ತಿಲ್ಲ ನಿನಗ.
ನಿನಕ ತಗೋ, ಏ ಬಾವ ಮಗನ ಹೋಗ ಕಡೆ.
ಇದು ಯಾರ ಬರೆದ ಕತೆಯು, ನನಗಾಗಿ ಬಂದ ವ್ಯಥೆಯು, ಕೊನೆ ಹೇಗೆ ಕಳೆಯಲಿ ಮರೆಯಾಗಿ ಹೋಗಲಿ.
ನಮ್ಮಪ್ಪ ಎಮ್ಮಿ ಮರಿದ ರೊಕ್ಕನ ಕೇಳಿಲ್ಲ ನೋಡು.
ಆದ್ರೂ ನಮ್ಮ ಅಪ್ಪನ ಹೊಳೆ ಮಾತಾಡ್ಬಾರ್ದಾಗಿತ್ತು. ಏನ್ ಹೊಳೆ ಮಾತಾಡ್ಲಿಲ್ಲ, ನಮ್ಮ ಅಪ್ಪ ಹೊರಗೆ ಹಾಕ್ಬಿಟ್ಟು. ಇನ್ನು ಮುಂದೆ ಕೆಲಸ ಯಾರು ಕೊಡ್ತಾರ ನನಗ? ಇರ್ಲಿ, ಆ ದೇವ್ರ ಹುಡ್ಸ್ಯಾಣ ಅಂದ್ರೆ ಹುಲ್ಲು ಅನ್ಕ ಮೆಸುದಿಲ್ಲವ, ಯಾವ್ದಾರ ಒಂದ್ ಕೆಲಸ ಹಿಡ್ಸಬೇಕ. ನಾನು ಮೊದ್ಲು ಅವನ ಮಗ ಅದಾನಿ, ಮಾಡಿ ತೋರ್ಸಬೇಕದನ್ನ. ಹಿಂಗ್ಯಾಕಾತು ನನ್ನ ಬಾಳಿ, ಹಿಂಗ್ಯಾಕಾತು, ಮನಿಯಾಗ ಮರ್ಯಾದೆ ಇಲ್ದಂಗಾತು. ಆ ಏನ್ ಗಡಿಯ ನನಕಿಂತ ಮೊದಲ ಬಂದ್ ಕೂತತ್ಲೆ, ಮೊದ್ಲ ಕಾತ್ಲ ಒಂದ್ ಆಗೈತಿ.
ಬಾರೋ ಸುಂದ್ರ ಬಾ.
ಏನು ಚಂದ್ರೆ ಹಿಂಗ್ಯಾಕ್ ಮಕ ಬಾಡೈತೆ? ಯಾವ ಬರ್ದಾನ ಹೇಳಿ ಆಕಿನ ಒಂದ್ ಕೈ ನೋಡಿ ಬಿಡ್ನು ಮತ್ತ.
ಅನ್ಯಾವ ಬಡಿತಾನು ಮನ್ಯಾನವ್ರ ಹೊರ ಹಾಕ್ಯಾರ, ದಗದಿಲ್ಲ ಬಗಸಿಲ್ಲ ತಿಂದ ಅಡ್ಡಾಡ್ತಿ ಐತಿ.
ನಂದು ಅದ ಬಾಳೆ ಆಗೈತಿ ಬಾ, ನನ್ನ ಹೊರಗೆ ಹಾಕ್ಯಾರ. ಅಯ್ಯೋ, ನನ್ನ ಒಳಗಿನ ತ್ರಾಸ ನಿನ್ ಮುಂದ್ ಹೇಳಿ ಅಳ್ಬೇಕಂದ್ರ ನಿಂದ ಹರಿದ ಊರ್ ಬಾಗಲ ಐತ್ಲಕ್ಕು.
ಯಾಕೋ ನಿನ್ಗೇನಾತ?
ನಂದು ನಿನ್ನಂಗ ಆಗೈತಿ, ಸೇಮ್ ಸ್ಟೋರಿ.
ಹಂಗಾರ ನಿನ್ನೂ ಹೊರ ಹಾಕ್ಯಾರ ಅನ್ನಂಗ ಆತ.
ಹ್ಞೂ ಚಂದ್ರ್ಯಾ, ಈ ಮನ್ಯಾನವ್ರ ನಾವರ ಎಟ್ಟ ಬ್ಯಾಸ್ರಗನು ಅವ್ರ ಹೊರಗೆ ಹಾಕಿದ ಒಂದ್ ಅರ್ಥ ಐತೆ.
ಹಂಗಾರ ದಿನ ಹೋಗಿ ಎಲ್ಲಾರ ಕೆಲಸ ಮಾಡಿ ನೋಡಿ ನಾವು.
ನಮ್ಗೇನ್ ಕೆಲಸ ಕೊಡ್ತಾನು? ಹಾ, ಆರಾಮ್ ಕೋರ್ ಗೌಡ ಕೊಡ್ತಾನ ನೋಡು, ಅವನ್ ತಕ ಹೋಗೋಣ.
ಅಲ್ಲೇ ಹೋಗು ನಡಿ ಹಂಗಾರ.
ನಡಿ. ಹ್ಞೂ ಈ ಚಂದ್ರ್ಯಾ, ಸ್ವಲ್ಪ ನಿಂದ್ರ, ಫೋನ್ ಬತ್.
ನೋಡು.
ಹಲೋ.
ಹಲೋ ಸರ್, ನಾವು ಜಿಯೋ ಕಂಪ್ನಿಯಿಂದ ಮಾತನಾಡ್ತಿರೋದು.
ಹಾಂ ಹೇಳ್ರಿ ಮೇಡಮ್.
ಸರ್, ನೀವು ಜಿಯೋ ಸಿಮ್ನಿಂದ BSNL ಸಿಮ್ಗೆ ಯಾಕೆ ಪೋರ್ಟ್ ಹೊಂಟಿರಿ? ಏನು ಸಮಸ್ಯೆ ಈಗ ಆಗಿದೆ?
ಹಂಗಲ್ರಿ ಮೇಡಮ್, ಮೊನ್ನೆ ಅಂಬಾನಿ ಮಗಂದ ಮದ್ವೆ ಆತ್ರಿ, ಅದಕ್ಕೆ ಸಿಕ್ಕಾಪಟ್ಟಿ ರೀಚಾರ್ಜ್ ಹೆಚ್ಚು ಮಾಡ್ರಿ. ಈಗ ಅಂಬಾನಿ ಸೊಸಿದ ಕುಬಸ್ ಬರ್ತೈತ್ರಿ, ಅದಕ್ಕೆ ನಾವ ಏರಿ ಹಾಕ್ಬೇಕನ್ರಿ? ಏನು ಫೋನ ಕಟ್ ಮಾಡ್ರಲ್ಲ.
ಚಲೋ ಮಾತಾಡಿದೆ ಮತ್ತ. ಹೋಗ್ ನಡಿ.
ಏ ಹಂಗೈತಿ ನನಗತ್ತ. ಹಂಗಲ್ಲೋ ಚಂದ್ರ್ಯ, ಮ್ಯಾಗ ಏನ ಹೆಸರಿಟ್ರೆ ಆಮೇಲೆ ಸುಂದ್ರ ಅಂತೇಳಿ ಒಂದಿಟ್ಟು ಮಕದಾಗ ಸೌಂದರ್ಯನ ಇಲ್ಲ. ಹರ್ಯಾವತ್ತಿ ಎದ್ದ ನಮ್ಮ ಮನ್ಯಾನವ್ರ ನನ್ನ ಮಕ ನೋಡಂಗಿಲ್ಲ.
ಇರ್ಲಿ ಬಿಡು, ಅದ್ ರಾತ್ರಿ ಚಂದ್ರಮ್ಮ ಎಷ್ಟ್ ಚಂದ ಕಾಣ್ತಾನ, ಹಗಲೊತ್ ನಾ ಒಂದ್ ಲೀಟರ್ ಕಾಣ್ಬೇಕಲ್ಲ.
ಅದನ್ನ ಬಿಡುವ, ನಿನಕಿಂತ ದೊಡ್ಡ ಚಂದ್ರ ಬರಾಕತ್ತ. ಇಲ್ಲೇ ಇಲ್ರ ಮಕ್ಕೊಂದ್ ಹರ್ಯಾದ ಗೌಡ ಮನಿಗೆ ಹೋಗುನು.
ಹಂಗ ಮಾಡ್ ನಡಿ ಹಂಗಾರ.
ಅಲ್ಲಿ ಒಂದ್ ಗುಡಿ ಐತಿ ಮಕ್ಕೊನು.
ಸಾವ್ಕಾರ.
ಸಾವ್ಕಾರ.
ಈ ಮಕ್ಳು ಯಾಕೆ ಬಂದ್ರು?
ಏನಾತು? ಊರಾಗೂ ಗುಂಡಾಗಿರ್ನ ಮಾಡ್ದಾತು, ಮನ್ಯಾಗೂ ಗುಂಡಾಗಿರ್ನ ಮಾಡ್ದಾತು. ನಡಿ ನಡಿ, ಒಳಗ್ ನಡಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ರಿ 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 ಬರ್ರಿ.
ಅಯ್ಯ ಬರ್ರಿ ಅಮ್ಮ, ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ.
ಇದೇನೋ ಅರ್ಧ ಮುರ್ಧ.
ಸೂರ್ಯ ಚಂದ್ರಮ್ಮ, ಏನ್ ತೆಗದ್ರಿ ಬಿಸಲಾಗ?
ನಿಮ್ ಕಡೆನ ಕೆಲ್ಸ ಇತ್ತಾರಿ.
ನಮ್ ಕಡೆ ಬಂದಿರಿ, ಕುಂಡ್ರಿ ಕುಂಡ್ರಿ.
ಅಯ್ಯ ನನ್ನ ಕಡೆ ಏನ್ ಇದ್ದಿದ್ದಿ ನನ್ನ ಕೆಲಸ? ಏನ್ ಬರೀ ಗೌಡ್ರ ಗೌಡ್ರ ಅಂತಿರ್ಲೆ.
ಏನಿಲ್ರಿ ಸಾವ್ಕಾರ, ನಾವ್ ಒಟ್ಟ ನಿಮ್ ಕೂಡ ಇರ್ಬೇಕಂತ ಬಂದದ್ರಿ.
ಹಾ ಹಾ,
ಕೆಲ್ಸಕ್ರಿ.
ಕೆಲ್ಸಕ್ಕ?
ಅಯ್ಯ ಮೊದಲ ಗೌಡ್ರ ನಮ್ನ ಇಟ್ಕೊಂಡಾರ.
ಏ ಎದಕ್ಕ?
ಅದ ರೀ ಗೌಡ್ರ, ಕೆಲ್ಸಕ್ಕ ಕೆಲ್ಸಕ್ಕ.
ಹಾ, ಅದನ್ನ ಕಮ್ಮಗ ಒಂದ್ ಸ್ವಲ್ಪ ತಿಳಿಸಿ ಹೇಳ. ಮೊದಲ ಇವ್ರ ಊರಿಗೆ ಗುರಿ ಹಚ್ಚಿ ನೀರಿಗೆ ಅಡ್ತಾಕೊಂತ ಮಕ್ಳ ಇವ್ರ.
ಹಾ
ಏನ ಒಂದ್ ಒಂಬತ್ತು ಊರಾಗ ಎಬ್ಬಿಸಿ ಕಿಸಿಂದ ಎಲ್ಲಾ ಕಡೆ ಪಬ್ಲಿಕ್ ಮಾಡಿ ಬಿಡ್ತಾರ. ತಿಳಿಸಿ ಹೇಳ ಒಂದಿಟ್ಟ ಕಮ್ಮಗ ಅದನ್ನ.
ಐತನ ಹೇಳಿದ್ದ ಎಡ್ರ ಬಾಬಾ ಬಿಡ್ರಿ, ಎದ್ ಮನಿಗ್ ಹೋಗಿ ಹೇಳ್ರಿ.
ಮಗಳೇ, ಒಂದ್ 4 ಸಿಂಗಲ್ ಚಾ ತಗೊಂಬರ್ವಾ.
ಓ ಪಪ್ಪ. ಹಾ ತರ್ತೀನಿ ಪಪ್ಪ. ಪಪ್ಪ ಚಾ ತಗೊಳ್ಳಿ.
ತಗೊಂಬಾ ತಂಗಿ. ಏ ಸುಬ್ಬಿ, ನೀ ಏನ್ ಸರ್ಕೋ ಸರ್ಕೋತ ಇಲ್ಲಿ ಮ್ಯಾಲ ಬಂದದಿಲ್ಲ?
ಅಯ್ಯ ಗೌಡ್ರ ಸುದ್ಗಲ್ಗತಿ ಜಗಾಕತೈತಿ ನನ್ನ.
ತಳ್ಕೊಂಡು ತಳ್ಕೊಂಡು ಚಾ ತಗೋ ಅದನ್ನ.
ಅಯ್ಯ ಏನ್ ಗೌಡ ಇದು? ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಏ ಸುಬ್ಬಿ,
ಕುಡಿ ಮಾಮ ಕುಡಿ. ಅಯ್ಯ ಚಾ ಕುಡಿದ್ರಲ್ಯ, ಎದ್ದು ಹೋಗಿ ಹೇಳ್ರಿ ನಾ ಮನಿ ಕೆಲ್ಸಕ್ಕೆ ನಾ ಅದಾನಿ.
ಏ ಸುಬ್ಬಿ, ಮನಿ ಕೆಲ್ಸಕ್ಕ ನೀ ಅದಿ, ತೋಟದಾನ ಕೆಲ್ಸಕ್ಕೆ ಹಚ್ಚುನು ಇವ್ರನ್ನ.
ಹ್ಮ್.
ಇವ್ರನ್ನ ತೆಳಗಡಿ ಕಟ್ಟಾಗ ಕೆಲಸ ಮಾಡಕ್ ಹಚ್ಚುನು. ನಾನು ನೀನು ಮ್ಯಾಗಡಿ ಕಟ್ಟಿ ಹೋಗುನು.
ಹೌದು ಹೌದ್ರಿ ಗೌಡ್ರ, ಮ್ಯಾಗಡಿ ಕಟ್ಟ್ಯಾಗಟ್ ಗಾಯ ಆಡ್ತೈತ್ರಿ.
ಹಾ, ಅಲ್ಲಿ ಅಲ್ಲಿ ಹೋಗುನು.
ಇವ್ರ ತೆಳಗಡೆ ಕಟ್ಟ್ಯಾಗ ತುರುಕ್ರಿ.
ಇಲ್ಲ, ಅಲ್ಲಿಯೂ ಆಳುಗಳದಾವ, ಆ ಕಡೆ ನೋಡ್ಕೊಂಡ್ ಬರಕ್ ಹೋಗುನು ನಾನು ನೀನು.
ಹಾ ಆಯ್ತು ಆಯ್ತು ಗೌಡ್ರ.
ಹಾ ಆಯ್ತಾಯ್ತು, ನೀವು ಹೋಗ್ರಪ್ಪ. ಆ ತೆಳಗಡೆ ಕಟ್ಟೈತ್ಲೆ ಅಲ್ಲಿ, ಕಬ್ಬಿನ ಕಟ್ಟೈತ್ಲೆ ಅಲ್ಲಿ, ಅಲ್ಲಿ ಹೋಗಿ ಕೆಲಸ ಮಾಡ್ರಿ. ನಾ ನಮ್ಮ ಹುಡುಗನ ಹಚ್ಕೊಡ್ತೇನೆ.
ಆಯ್ತ್ರಿ ಸಾವ್ಕಾರ.
ಹೋಗ್ರಿ ಹೋಗ್ರಿ, ಹೋಗಿ ಕೆಲ್ಸಕ್ಕೆ ತಗೋರಿ. ತಂಗಿ ಬಾರ್ ಬಾ, ಇವತ್ತು ಗ್ಲಾಸ್ ಹೋಯ್ತಿ ಬಾ.
ಏನೋ ಗೌಡನ್ ಮಗಳೇನ್ ಬರಿನದಳ.
ಕುಂದ್ರು ಬಂದಕ್ ನೋಡ್ಲಿ ಅಡ್ಡಕ್ಕೆ ನಮ್ಮ ಮಕ್ಕಳ ತಮ್ಮ ಅಂತ ನಡಿ ಹೋಗೋಣ ನಾವು.
ನಡಿ ನಡಿ.
ಏನ್ರಿ ಗೌಡ್ರ, ಆಗಾಗ ಯಾಕೋ ಸಾಪಗ ಮಾಡಾಕತ್ತಿರ್ಲೆ?
ಸಾಪಗೇನ್ ಬಿಡ ನಿನ್ನ ನೀರ್ ಹಾಕಾಗ ನಾಲ್ಕು ಸಾಪಗಿರ್ಲಿ, ಆದ್ರ ಇತ್ತಿತ್ಲಾಗ ಬಂದ ನಮ್ ಹುಡುಗ ಒಟ್ಟ ಮಾತು ಕೇಳವಲ್ಲ.
ಹ್ಮ್ ಮಾತ್ ಕೇಳವಲ್ಲ, ಕಾಲ್ ಮೇಲೆ ತಗೊಂಡ್ ಯಾಕೆ ನಿತ್ಯ ಉಗಿ.
ಹ್ಮ್. ಏ ದೊಡ್ಡವ ಏನ್ ಹೆಂಗ್ ಬಿಡ್ಯಾಕ್ ಬರ್ತೈತಿ?
ಇರ್ಲಿ ಇರ್ಲಿ ನೋಡಿ ಮೇಟಿ.
ಮದ್ವೆ ವಯಸ್ಸಿಗೆ ಬಂದಾನವ, ಹೆಂಗ ಕೈ ಮಾಡೋದು ಅವನ ಮ್ಯಾಲ?
ಹ್ಮ್ ನನಗೂ ಅವಘಾಡಾಗತ್ತೈತಿ ಹೇಳೋದು.
ಅದ ಹೆಂಗ ಏನ್ ಮಾಡೋನು ಅನ್ನತೀನಿ. ಮದ್ವಿ ಮಾಡ್ಬೇಕಂದ್ರ ತಂಗಿ ಮದ್ವಿ ಆಗೋತಕ್ಕ ಅವ್ ಮದ್ವಿ ಆಗುದಿಲ್ಲ ತಾನ. ಅದ ನನಗೆ ಸಮಸ್ಯೆ ಆಗೈತಿ.
ಹೌದು ನೋಡು ಗೌಡ, ನಾನ ಅನ್ಬೇಕತ್ತಿದ್ನಿ.
ಹಾ ಹಾ
ಇಲ್ಲಿ ಗೌಡ್ರ ಸಿಟ್ಟಾಗ್ಬೇಡ್ರಿ, ನಾನ ಅನ್ಬೇಕತ್ತೀನಿ.
ಹ್ಮ್.
ಒಂದು ಮದ್ವಿ ಮಾಡ್ರಿ, ತಾನ ಮೇಟಿ ಹತ್ತೈತಿ.
ಅದ ತಂಗಿದ್ ಮಾಡ್ಬೇಕತ್ತಾನ ಮೊದಲವ.
ತಂಗಿದ ತಂಗಿ ಪಾಪ ಪಾ ಅದು ಸಮಾಧಾನ ಐತಿ.
ಹಾ, ಅದ ನಾವು ಒಂದ್ ಕಾಮಂತ ಮನಿತನ ನೋಡುನು.
ಹ್ಞೂ ಇವನು ನೋಡ್ತೀಯ ಊರಾಗ ದನಿಗಿ, ಮನ್ಯಾಗು ದನಿಗಿ.
ನನಗೂ ಅದ ಒಂದ ಟೆನ್ಷನ್.
ಎಲ್ಲಿ ಕರಿ ಕರಿ ಒಂದು ಬುದ್ಧಿ ಎಲ್ಲಾರ ಕಟ್ಟಿ ಹೋಗಿ ಹೋದ್ಯಾ ಹೋಯ್ತಿ.
ಏ ಮಂಜು, ಬಾ ಬಾ ಬಾ.
ಆ ಬೇ
ಅಲ್ಲಿ ಈಗ ಆಳ್ಗಳ ಕೆಲ್ಸಕ್ಕತ್ತ ಹೋಗ್ಯಾವ, ಅವ್ರಿಗೇನ್ ಹಂಗ ಹಂಗ ಸಿಟಿಗೆ ಬರಬೇಡ, ಕೆಲಸ ಮಾಡಾಕತ್ತಾರ ಏನಿಲ್ಲೋ ಚಲೋ ತಂಗಿ ಒಂದಿಟ್ಟ ನೋಡಿ ಬರೋಗ. ಹಾ, ಅವ್ರ ಕೂಡ ಜಗಳ ಮಾಡಿ.
ಸಣ್ಣ ಗೌಡ್ರ ಸೀದಾ ಹೊಲಕ್ಕ ಹೋಗ್ರಿ.
ಮಗಳೇ ಬಾರ್ವಾ ಆಟ ಇಲ್ಲಿ.
ಆ ಬೇ ಆ ಬೇ.
ಏನ್ ಪಪ್ಪ?
ಏನಿಲ್ಲವಾ, ಅದ್ಯಾಗ ಬರುವತ್ನಾಗ ನಿಮ್ಮ ಅಣ್ಣ ಮಾತು ಯಾರು ಕೂಡ ಜಗಳ ಅದು ತೆಗ್ದದೇನ?
ಇಲ್ಲ ಇಲ್ಲ ಪಪ್ಪ, ಇಲ್ಲ.
ಇಲ್ಲಲ್ಲ. ಹಾ, ನಾ ಯಾರು ಕೂಡ ಜಗಳ.
ಪಪ್ಪ, ಮೊನ್ನೆ ಏನೋ ಕುದುರೆ ತಂದಿದ್ರಿ ಅಂತಲ್ಲ, ನಾನ್ ನೋಡ್ಲಿಲ್ಲ
ಆ ಹೊಸ ಕುದುರೆ ತಂದಿದ್ ನೋಡೇ ಇಲ್ಲ ನೀನ?
ಪಪ್ಪ.
ಹಾ, ನಡಿ ನಡಿ, ತೋರಿಸ್ತೀನಿ ನಡಿ.
ಅಯ್ಯ ನನ್ನ ಕೈ ಹಿಡ್ದು ಗೌಡ ಇಬ್ಸ ಗೌಡ ಗೌಡ.
ಹೇಳ ಹೇಳ ಸುಬ್ಬಿ, ಹೇಳ ಹೇಳ ನೋಡ್ ಬಾ. ಸುಬ್ಬಿ ಬಾರ್ವಾ, ಇಲ್ಲೇ ಐತ್ ನೋಡಿ ಇದ ಕುದುರೆ.
ಪಪ್ಪ, ಕುದುರೆ ಅಂದ್ರೆ ಇದೇನಾ?
ಅಯ್ಯ ತಂಗಿ, ನೀನು ಕತ್ತಿ ಮಾಡಿದೇನ? ಅಯ್ಯ ಪಾರಂದಾಗ ಸಾಲಿಗೆ ತಕ್ಕಿನಿ, ನಿನಗೇನು ತಿಥಿ ಇಟ್ಟದಾಗ ನೋಡ, ನಾನು ನೋಡಂತ ಹೆಂಗೆ ಓದಿರ್ತೈತಿ ಅದು.
ತಂಗಿ, ಕುದುರೆ ಅಂದ್ರೆ ಇದ ಕುದುರೆ ನೋಡಿದ್ಲೆ?
ಹಾ ಪಪ್ಪ.
ಹಾ, ಇನ್ನ ಹೊಲ ಅದು ನೋಡಕ್ಕೆ.
ಹ್ಮ್.
ಸುಬ್ಬಿ, ನನ್ನ ಮಗಳಿಗೆ ಹೊಲ ತೋರ್ಸ್ಕೊಂಬರಕ್ಕೆ ಅಲ್ಲ, ನನಗಟ ಟಯರ್ಡ್ ಆಗೀನಿ, ಭಾಳ ಸುಸ್ತಾಗೀನಿ. ನಾ ಡ್ರೆಸ್ ತಗೋತನು, ಮಗಳನ್ನ ಕರ್ಕೊಂಡು ಹೊಲ ಸುತ್ತಾಡ್ಸ್ಕೊಂಬರಕ್ಕೆ ನಡಿ ನಡಿ ತಂಗಿ.
ಅಯ್ಯ ಗೌಡ್ರ ನೀವು ಬಂದ್ರೆ ಪಾಡಕ್ಕಿತ್ತ ನೋಡ್ರಿ.
ನಾನು ಬರ್ತೀನಿ, ಮತ್ತೆ ಬರ್ತೀನಲ್ಲ.
ಏ ಬುಲೋಡ್ ಸೊಂದ್ ಬಿಡ ಆಯ್ತು. ಸಣ್ಣ ಸೌಕರ್ ಬಂದ್ರೆ ತೆಗ್ದ ಮಾಡ್ರ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು?
ಹೇಳ್ರ ಬಾಬಾ ಗುಡ್ರೆ, ತಿಂದಿದ್ದೆಲ್ಲ ಹೊರಗೆ ಬಂದಿತ್ಲ. ಏನ ನಿಮ್ನ ಹೆಣ ಎತ್ಲಿ?
ಗಿನಿ ಬಂದೈತು ಗಿನಿ.
ಐ ಗಿಣಿ ಬಂದೈತಿ ನೋಡ್ತೇನೋ ಅಂತ ಕುಣಿ ನೋಡಿದಿಲ್ಲ ಏಳು ಬಾರ ಮಂದಕ್ಕ ಬಾಯ ಹಾದ ಮುಕ್ಕಳ ಪಾರ ಆದಿತ್ ಬಾಬಾ ಕೊಡ್ರಿ ಸುಮ್ಮನೆ ಎಂದರ್ರಿ.
ಇದು ಹಿಂಗ್ಯಾಕ್ ಮಾಡತೈತು?
ಯಾಕೋ ಇದು ಅರ್ಧ ಮುರ್ಧ ಐತ್ಲಿ ಹುಡುಗ.
ಅಯ್ಯ ಬಾ ಮಾಮ, ನಾ ಅದನ್ನ ಬಾ ಮಾಮ ಮಾಮ.